Vaishnavi Gowda ಅವರ ಒಂದು ಮದುವೆಯ ಸಂಭ್ರಮ ಸಂಭ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ನೋಡ್ತಾ ಇರ್ಬೋದು ಕೆಲವಷ್ಟು ಅಪರೂಪದ ಕ್ಷಣಗಳನ್ನ. ಅರಿಶಿನ ಶಾಸ್ತ್ರ, ಚಪ್ಪರ ಶಾಸ್ತ್ರ, ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲ ಕಾರ್ಯಕ್ರಮವೂ ಕೂಡ ಮನೆಯಲ್ಲಿ ಸಾಂಪ್ರದಾಯಿಕವಾಗಿ ನಡೀತಾ ಇದೆ. ಅವರ ಆಪ್ತರು ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗಿದ್ದಾರೆ. ಮದುವೆ ಅಂದ್ರೆ ತುಂಬಾನೇ ಗ್ರ್ಯಾಂಡ್ ಆಗಿ ನಡೀತಾ ಇದೆ. ಎಂಗೇಜ್ಮೆಂಟ್ ಅನ್ನು ನೋಡಿರ್ಬೋದು, ಎಷ್ಟು ಗ್ರ್ಯಾಂಡ್ ಆಗಿ ಒಂದು ಖಾಸಗಿ ರೆಸಾರ್ಟ್ ನಲ್ಲಿ ಮಾಡ್ಕೊಂಡಿದ್ರು. ಸೊ ಪತಿ ಯಾರು ಅಂದ್ರೆ ಏರ್ ಫೋರ್ಸ್ ನಲ್ಲಿ ಕೆಲಸ ಮಾಡ್ತಿರೋ ಒಂದು ದೊಡ್ಡ ಉದ್ಯೋಗದಲ್ಲಿರುವಂತಹ ಒಂದು ಹುಡುಗನನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಕಂಪ್ಲೀಟ್ ಆಗಿ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಇಷ್ಟಪಟ್ಟು ವೈಷ್ಣವಿ ಅವರು ಕೂಡ ಇದೀಗ ಮದುವೆನ ಆಗ್ತಾ ಇರುವಂತದ್ದು. ಸೊ ಅವರ ಒಂದು ಜೀವನದಲ್ಲಿ ಒಂದು ಘಟನೆ ನಡೆದಿತ್ತು, ಅದುವೇ ಒಂದು ಎಂಗೇಜ್ಮೆಂಟ್ ಹಂತಕ್ಕೆ ಹೋಗಿ ಅದು ಮುರಿದು ಬಿದ್ದಿತ್ತು. ಸೊ ಮಾತುಕತೆ ಎಲ್ಲವೂ ಕೂಡ ಆಗಿತ್ತು. ಅದರಿಂದ ತುಂಬಾನೇ ಡಿಪ್ರೆಷನ್ಗೆ ಒಳಗಾಗಿದ್ದು. ಎರಡು ವರ್ಷದ ಬಳಿಕ ಒಂದು ಸ್ವಲ್ಪ ಬ್ರೇಕ್ ತಗೊಂಡು ಇದೀಗ ಮದುವೆ ಆಗಲು ಸಜ್ಜಾಗಿದ್ದಾರೆ. ವೈಷ್ಣವಿ ಅವರ ಒಂದು ಮದುವೆಗೆ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳೋಕೆ ಕಾಯ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ವೈಷ್ಣವಿ ಅವರು. ತುಂಬಾ ಚೆನ್ನಾಗಿ ಚಪ್ಪರ ಶಾಸ್ತ್ರದಲ್ಲಿ ಪೂಜೆಯಲ್ಲಿ ಸಹ ಭಾಗಿಯಾಗಿದ್ದಾರೆ. ಸಖತ್ತಾಗಿ ಒಂದು ಅವರ ಆಪ್ತರು, ಸ್ನೇಹಿತರು ಎಲ್ಲರೂ ಕೂಡ ಬಂದು ಆಶೀರ್ವಾದವನ್ನ ಮಾಡಿದ್ದಾರೆ. ಮದುವೆ ದಿವಸ ಅಂತೂ ತುಂಬಾ ಗ್ರ್ಯಾಂಡ್ ಆಗಿರುತ್ತೆ. ಬಹಳಷ್ಟು ಅರೇಂಜ್ಮೆಂಟ್ಸ್, ಊಟದ ವ್ಯವಸ್ಥೆ ಆಗಿರ್ಬೋದು, ದೊಡ್ಡದಾಗಿರುವಂತಹ ಚೌಲ್ಟ್ರಿ, ಸಾಕಷ್ಟು ಕಲಾವಿದರು ಕೂಡ ಬರ್ತಾರೆ. ಅಲ್ಲದೆ ಸೀತಾರಾಮ ಧಾರಾವಾಹಿ ಕೂಡ ಮುಗೀತು. ಸೀತಾರಾಮ ಧಾರಾವಾಹಿ ಮುಗಿಯುತ್ತಿದ್ದಂತೆ ನೋಡಿ ಇದೀಗ ಮದುವೆನ ಸಹ ಮಾಡ್ಕೋತಾ ಇದ್ದಾರೆ. ಮುಂಚೆನೆ ಇವರು ಪ್ಲಾನ್ ಮಾಡ್ಕೊಂಡಿದ್ರು ಅನ್ಸುತ್ತೆ, ಧಾರಾವಾಹಿ ಮುಗಿದ್ಮೇಲೆ ಮದುವೆ ಆಗ್ಬಿಡೋಣ ಅಂತ. ಅದೇ ರೀತಿ ಇದೀಗ ಸಾಕ್ಷಿ ಆಗ್ತಾ ಇದೆ ಒಂದು ಮದುವೆ ಅಂತಾನೆ ಹೇಳ್ಬೋದು.